ಅಲ್ಲಕನ್ರಿ, ನಿಮ್ಗೇನು ಜ್ಞಾನ ಇಲ್ವಾ? ಅಲ್ಲ ಹೇಳ್ಬೇಕಾಯ್ತಾನೆ ಬಾಯ್ ಬಿಟ್ಟು ನೀವು.
ಏಯ್ ಏನ್ ಹೇಳಾರು, ಏನ್ ಹೇಳ್ಬೇಕಾಗಿತ್ತು?
ಕುತ್ಕೊಳ್ಳಿ ಸುಮ್ಮನೆ, ತಿರ್ಗಾ ಬಾಯ್ ಮಾಡಬೇಡಿ. ಅಲ್ಲ ಇರೋಳೊಬ್ಳು ಮಗಳನ್ನ ಅಷ್ಟು ದೂರ ಕೊಟ್ಬಿಟ್ಟು ಆಮೇಲೆ ಏನು ಮಾಡಿರಿ? ಇನ್ಯಾರಿದ್ದಾರೆ ನಮಗೆ ಹಿಂದೆ ಮುಂದೆ ಇದ್ದಾರೆ ಯಾರು? ಇಲ್ಲ ಇನ್ನೊಬ್ಬ ಮಗಳ ಒಳಕನೋ ಇಲ್ಲ ಇನ್ನೊಬ್ಬ ಮಗ ಅವನೇ ಕನೋ ನಂಗಿದ್ದದ. ಏನು ಜ್ಞಾನ ಬೇಡವಾ ನಿಮಗೆ? ಹೇಳ್ಬೇಕಾಗಿತ್ತು. ಸುಮ್ಮ ಗುಣ್ಕಲ್ನ ಕುಂತಿದ್ರಲ್ಲ, ಇಲ್ಲೇ ಇದೇ ಊರಲ್ಲಿ ಇಸ್ಕೊಳ್ಳೋದಾದ್ರೆ ಮಾಡ್ತೀವಿ, ಇಲ್ದಾರೆ ನಾವು ಮಾಡಕ್ಕಿಲ್ಲ ಅಂತ ಹೇಳಿವ್ರಿ. ಏನು ಬಾಯ ಬರಕಿವಲ್ಲ ನಿಮಗೆ? ಬೆಣ್ಣೆ ನಿಮ್ಮ ಎದೆ ಮೇಲೆ ಇದ್ದದ, ನಿಮ್ಮ ಬುದ್ಧಿ ಮೇಲೆ ಇದ್ದದ?
ಏಯ್ ದಡ್ಬಡಿ ತೆಗೆ ಕೂತ್ಕೋ. ನೋಡಕ್ ಬಂದಿಸ್ಲಯ್ಯ ಎಲ್ಲಾನು ತೀರ್ಮಾನ ಹೇಳ್ಬಿಡ್ತಾರೆ ಕತೆ. ಅಲ್ಲ ಏನ್ ಗೊತ್ತಾಯ್ಕಿಲ್ವಾ? ಮೊದ್ಲು ಹೆಣ್ಣು ಗಂಡು ನೋಡಿ ಒಪ್ಕೋಬೇಕು, ಆಮೇಲೆ ಮೊದ್ಲು ಮಾತು. ಅವ್ನ್ ರಾಜು ಹೆಂಗ್ ಕಳ್ಸ್ಬಿಟ್ಟನು ಸ್ವಂತ ಮಗ, ಅವನು ಇಸ್ಕೊಳ್ದಾನೆ, ಅವನೇ ಕೇಳಿ ಇತ್ಲು ಇತ್ತಾಗಿ ಹೆಣ್ಣು ನೋಡ್ತಿರೋದು. ಅತ್ತ ಕಳಿಸ್ದಂಗಾಲಿ ಅನ್ನೋ ಉದ್ದೇಶಕ್ಕೆ. ಅವನಿಗೇನು ಆಸೆ ಇಲ್ಲ ಅಲ್ಲಿ ಕಳಿಸ್ಬೇಕು ಅಂದ್ಬಿಟ್ಟು, ಅವನು ಇಲ್ಲೇ ಇರ್ಲಿ ಅಂತಾನೆ ಆಸೆ ಮಾಡೋದು. ಇವಳ ದಡ್ಡೆ ಆಡ್ತೀಯಲ್ಲ ನೀನು, ಏನು ಬುದ್ಧಿ ಇರೋ ನಿನಗೆ? ಸುಮ್ಮನಿರು, ಅವ್ರು ಅವರೇ ಸರಿ ಮಾಡ್ಕೊತಿರ್ಬೇಕಾ, ನಾವು ಸುಮ್ ಕುಟ್ನೆ ಇರಬೇಕು. ಹುಡುಗ ನೋಡಕೊಳ್ಳೆ ಲಕ್ಷಣವಾಗಿ ಅವನೇ.
ಕ್ಯಾಲ್ಸ ಇಲ್ವಂತೆ ಸುಮ್ ಕೂತ್ಕೋ. ಲಕ್ಷಣ ಕಟ್ಕೊಂಡೆ ನೆಕ್ಕಾರ ಲಕ್ಷಣದ್ದೇನು? ಅಲ್ಲ ಲಕ್ಷಣ ಏನು ಮಾಡಕಪ್ಪ ಲಕ್ಷಣ? ಏನೋ ಒಂದು ಕೆಲಸ ಇಲ್ವಂತೆ ಏನಿಲ್ವಂತೆ ಗಾರೆ ಕೆಲ್ಸಕ್ಕೆ ಹೋಗಂಗೆ ನನ್ನ ಮಗಳನ್ನ ಮದುವೆ ಮಾಡೋಣ, ಡಿಗ್ರಿ ಗಂಟು ಓದಿಸಿ ನನ್ನ ಮಗಳ ಚೆನ್ನಾಗಿ ಓದೋ ಮಗಳನ್ನ. ಅಲ್ಲ ಹೆಂಗೆ ಹೇಳ್ತಾ ಇದೀನಿ ನೋಡು.
ಅಯ್ಯೋ ಸುಮ್ಮನೆ ಕುತ್ಕೊ, ಬಾಯಿ ಮುಚ್ಕೊಂಡು ಏನಿಲ್ವಾ? ಈಗಂದ್ರೆ ಈಗ ಹೋದ್ರೂ ಇಪ್ಪತ್ತು ಸಾವಿರ ಕಂಟ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಗಂಟು ಸಂಬಳ ತಕತಾನೆ ಅಂತ. ಕಂಪ್ಯೂಟರ್ ಕಲ್ತಿದಾರಂತೆ, ಅವನು ಡಿಗ್ರಿ ಓದಿದಾನಂತೆ.
ಡಿಗ್ರಿ ಓದ್ಬಿಟ್ಟು ಗಾರೆ ಕೆಲ್ಸಕ್ಕೆ ಯಾಕೆ ಹೋಯ್ತದನ್ ಮತ್ತೆ? ಮೊದಲು ಓದಿದಾನೆ ಹೆಂಗೆ ಅಂತ ಅದನ್ನ ಮೊದಲು ಪರೀಕ್ಷೆ ಮಾಡಿ ತಿಳ್ಕೊಳ್ಳಿ ನೀವು.
ಅಯ್ಯೋ ಆಯ್ತು, ಈಗ ಬಾಯಿ ಮುಚ್ಕೊಂಡು ಸುಮ್ಮನಿರು. ನಾನು ಎಲ್ಲಾನು ವಿಚಾರಿಸ್ಬಿಟ್ಟೆ. ಅವದೇ ಮೈಸೂರಲ್ಲೇ ಐತೆ ಓದಿರೋದು ಕತೆ. ಎಲ್ಲಾನು ವಿಚಾರಿಸಿ ನಾನುವೇ. ಲೇ ನೋಡು, ಇಲ್ಲಿ ಹೆಚ್ಚು ಕಮ್ಮಿ ಹತ್ತು ಎಕರೆ ಗಂಟ್ಲು ಅವೆ ರಾಜ್ನವು ಜಮೀನು, ಮನೆ ಅದೇ ಆಯಿತಾ. ಇನ್ನು ಅಲ್ಲಿ ಕೊಳ್ಳೇಗಾಲದಲ್ಲೂ ಮೂರ್ನಾಲ್ಕು ಎಕರೆ ಇದ್ದಾವೋ ಹೆಂಗೋ, ಅವನು ಇವ್ರಿಗೆ ಕೊಡೋದು ಇನ್ಯಾರು ಕೊಟ್ಟರು? ಇಲ್ಲಿ ನೋಡು, ಈಗ ಹೆಣ್ಣು ನೋಡಕ್ಕೂ ಬಂದವ್ರೆ ಅಂದರೆ ಅಷ್ಟು ಪ್ರೀತಿಯಿಂದ ಅವ್ರೆ ಅಂದರೆ.
ಅಯ್ಯ ಅವ್ರಿದ್ಬಿಟ್ರೆ ಅವ್ರ ಮಗಳು ಕೊಟ್ಕೋತಾರೆ, ಇವ್ನಿಗೆ ಕೊಟ್ಟರು. ನಿಮ್ದು ಒಳ್ಳೆ ಭ್ರಮೆ ನಿಮ್ದು.
ಇಲ್ಲಕ್ಕ ಸುಮ್ ಕೂತ್ಕೋ, ಕೇಳಿ ವಿಚಾರಿಸಿರೋದಕ್ಕೆ ನಾನು ಕತೆ ಆಸೆ ಮಾಡ್ತಿರೋದು. ಇವತ್ತಿನ ಕಾಲದಲ್ಲಿ ನೀನು ಎಷ್ಟೊತ್ತಿ ಪುರ್ಲಾಗ ಹಾಕುರಿ, ಎರಡು ಎಕರೆ ಇರೋದು ಮಾಡೋದು ಕಷ್ಟವೇ. ಅಲ್ಲಿ ಗೊತ್ತಾನೆ ಎರಡು ಎಕರೆ ಜಮೀನು ಇರೋದು ಅವ್ರ ಮನೆ ಮಾಡಬೇಕು ಅಂದರೆ ಹೆಂಗಾದದು? ಹೋಗು, ಇವಾಗ ಹೆಂಗಿರೋದು ರೈಟು ಜಮೀನು? ಒಂದೊಂದು ಎಕರೆ ಒಂದೊಂದು ಒಂದೊಂದು ಕೋಟಿ ಹೋಯ್ತು ನಮ್ಮೂರಲ್ಲೇ. ಬೇರೆ ಅವ್ರದ್ದು ಬುಟ್ಟೆ ಹಾಕ್ಬಿಡು, ಹತ್ತು ಕೋಟಿ ಹೊಡ್ತಿ ಆದ್ಲು ನನ್ನ ಮಗಳು, ಇನ್ನೇನಾಗಬೇಕು ನಿನಗೆ? ದಡ್ಡ ಬಡಿದ್ರಂಗೆ ಆಡ್ಬೇಡ ಕೂತ್ಕೋ. ಅದೇ ನಿಮ್ಮ ಅಣ್ಣನ ಮಗನ ಮಾಡ್ಬೇಕೇನೋ, ಅಕ್ಕೆ ಆಡ್ತಿದ್ಯೇನೋ. ಅಲ್ಲ ಅರ್ಧ ಎಕರೆ ಜಮೀನು ಅದೇ, ಕೆಲ್ಸಕ್ಕೆ ಹೋಯ್ತಾನೆ, ಜೀವನ ಪರ್ಯಂತ ದುಡ್ಕೊಂಡು ತಿನ್ಬೇಕು. ಅರ್ಧ ಎಕರೆ ಜಮೀನಲ್ಲಿ ಏನು ಜೀವನ ಮಾಡಾಳ ನನ್ನ ಮಗಳು?
ಜಮೀನು ಜಮೀನು ಅಂತ ಗಾಳಿ ಹಿಡ್ಕೊಬಿಟ್ಟದೆ. ಕರ್ಕೊಂಡು ಅಲ್ಲಿ ಹೋದಾಗ ಏನು ಮಡಿಗೆ ಅಂತ ನಾನು ಹೇಳ್ತಿರೋದು ನೋಡ್ರಿ. ಹುಡುಗಂದೇನಿಲ್ಲ ನೋಡಕ್ ಪರವಾಗಿಲ್ಲ, ಸುಮಾರಾಗ ಅವನೇ ಒಪ್ಕೋತೀವಿ ಬೇಕಾರೆ. ಮಾತ್ರವ ಹೇಳ್ಬಿಡಿ, ಇದೇ ಊರಲ್ಲಿ ಇರೋದಿದ್ರೆ, ರಾಜಣ್ಣನ ಮನೆ ಇರೋದಿದ್ರೆ ಮಾತ್ರ ನಾವು ಮಾಡೋದು, ಇಲ್ಲ ನಾವು ಮಾಡಕ್ಕಿಲ್ಲ ಅಂದ್ಬಿಟ್ಟು ಕಡ್ಡಿಗೆ ತುಂಡದಂಗೆ ಹೇಳ್ಬಿಡಿ. ಏನೋ ಅವ್ರಲ್ದಾರು ಇನ್ನೊಬ್ರು ರಾಪ್ನಂತ ಬರ್ತಾರೆ, ಅದಕ್ಕೆ ತಲೆಗೆಡ್ಸ್ಕೋಬೇಕು.
ನೀರು ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಎಲ್ಲ ಸರಿ ಆಯ್ತದೆ. ಬಾಯಿನೇ ಮುಚ್ಚೊಳ್ಳೆ ಅಲ್ಲ ನೀನು.
ಇಲ್ಲ ಹೆಣ್ಣ ಹೆಂಗೆ ಏನು ಇಷ್ಟ ಆಯ್ತಾ ಕಷ್ಟ ಆಯ್ತಾ ಏನಾದ್ರು ಕೇಳ್ತಾ ಅವಳು. ಇವಳ್ದೆ ಎಲ್ಲ ಪುರಾಣ ಇವಳ್ದು. ಹೆಂಗಾರು ಮಾಡ ಹೆಣ್ಣ ಒಪ್ಸದ ಬಿಡೋದ ಅನ್ನಕ್ಕಿಲ್ಲ. ಇವಳಿಗೆ ಒಂಥರ ನೋ ನೋವು ಓದ್ಕೊಂಡಂಗ ಕಳ್ಸಕ್ಕಿಲ್ಲ ಕಲೆ. ಅವಕ್ಕ ಸುನೀತಕ್ಕನುವೆ ರಾಜನುವೆ ಅದಕ್ಕೆ ಇಲ್ಲಿ ನೋಡಿ ಮಾಡ್ತಾರದು. ಇಲ್ದಾರ ಅತ್ತಾಗೆಲ್ಲ ನೋಡ್ಕೊಳ್ಳೋರು ಅವರು ದಿಕ್ಲೆ ಕೊಳೆಗೋಲ್ ದಿಕ್ಲೆ ಅವರೇ ಕೇಳಿ ಇಲ್ಲಿ ಮಾಡ್ತಾರೆ. ಇಲ್ಲಿ ಇರ್ಸ್ಕೋಬೇಕು ಅನ್ನೋ ಉದ್ದೇಶದಿಂದನೇ ಅವ್ರುವೆ ಒಂದೂರಲ್ಲಿ ಮಾಡ್ಕೊತಾರೋದು. ಅದ್ರಲ್ಲುವೆ ಸುಮ್ಮನೆ ಇರಬೇಕು. ಅವ್ರೇನು ಕೇಳಕ್ಕೆ ಬರೀತಿಲ್ಲ. ನಾನೇ ಗೋವಿಂದ ಅನ್ಕೊಟ್ಟಂಗೆ ಅಂದಿದ್ದು. ಅವ್ರ ಮಗ ಇದ್ದಾನಂತಲ್ಲ ಬೇಕಾದ್ರೆ ಹೇಳೋಣ ಅಂದ್ಬಿಟ್ಟು. ಅದೇ ಏನೋ ಒಂದು ಒಳ್ಳೆ ಕಡೆ ಸಂಬಂಧ ಸಿಕ್ಕದೆ ಒಳ್ಳೇದಾಗಿರ್ಲಿ ಅಂತಾನೆ ಬಿಟ್ಟು ಒಳ್ಳೆ ಆಡ್ತಾ ಕೂತಾಳ ಅವತಾರವ. ಸುಮ್ಮನಿರು, ನನಗೆ ದಡ್ಡ ನಾನಾಗ ನಂಗೇನು ಗೊತ್ತಿಲ್ವಾ? ಅವ್ರು ಎಷ್ಟು ಜನ ಮಕ್ಳಿದಾರು? ಹತ್ತು ಎಕರೆ ಇದ್ರು ಒಬ್ಬನೇ ಮಗ ಇವ್ ಇಲ್ಲೂ ತಾನೇ. ನಮ್ಮ ಹೆಣ್ಣು ಮದುವೆ ಆಗದೆ ಅದೇನು ಗೊತ್ತಿತ್ತಾ?
ಆ ಬಿಡ್ತಾರೆ, ಇವತ್ತಿನ ಕಾಲದಲ್ಲಿ ಬಂದೇ ಬರ್ತಾರೆ ಕನ್ಸು ಕೂತ್ಕೊಳ್ಳಿ.
ಹೋರ್ಲಿ ಬಿಡು, ಓಲಿ ಒಂದು ಎಕರೆನೇ ಕೊಟ್ಬಿಡ್ಲಿ, ಇನ್ನೂ ಒಂಬತ್ತು ಎಕರೆ ಉಳ್ಕೊಳಕ್ಕಿಲ್ವಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನಿರ್ಲೆ. ನನ್ಗೆ ಗೊತ್ತು ಏನು ಮಾಡಬೇಕು ಮುಟ್ಬೇಕು ಅಂದ್ಬಿಟ್ಟು. ನೀನೇನು ಉಸಿರು ಎತ್ಬಿಡಕನವ. ನನಗಂತೂ ಹುಡುಗನೂ ಓಕೆ ಆಗಾರೆ, ಅವ್ರ ಮನೆಯವರು ಓಕೆ. ರಾಜಡ ಎಷ್ಟು ವ್ಯವಹಾರ ಮಾಡ್ತಾನೆ ಗೊತ್ತಾ ನಿನ್ಗೆ? ಗೊತ್ತಾ ಅದು ಯಾವ ಥರ ವ್ಯವಹಾರ ಮಾಡ್ಕೊ ಹೋಯ್ತಾವನೆ ಅಂದ್ಬಿಟ್ಟು? ಲಕ್ಷ ಗಟ್ಟಲೆ ವ್ಯವಹಾರ ಮಾಡ್ತಾವನ ಅವನು ಗುಟ್ನಲ್ಲಿ. ಆಮೇಲಿಂದ ಸುಮಾರು ಜನಕ್ಕೆ ನನ್ಗೆ ಗೊತ್ತಿರೋರ್ಗೆ ಎಷ್ಟು ಐದಾರು ಲಕ್ಷ ಗಂಟ್ಲುವೆ ಬಡ್ಡಿಗೆ ದುಡ್ಡು ಕೊಟ್ಕೊಂಡವನೆ. ಈಗ ಸುನೀತಕ್ಕನ್ನೇ ಒಂದು ದಿವಸ ಹೊಲ್ತ ಕರ್ಕೊಂಡೋಗಿಲ್ಲ ಅವರು, ಹಂಗೆ ಇರ್ಸ್ಕೊಂಡವ್ರೆ. ಈಗ ನನ್ನ ಮಗಳನ್ನ ಅವರು ಕಷ್ಟ ಕೊಡ್ತಿದಾರಾ ಹೇಳು? ಮನೇಲಿ ಅತ್ತೆನೋ ಸೊಸೆನೋ ಇರ್ತಾರೆ, ಸುಮ್ಮನಿರು, ಯಾಕೆ ತಲೆ ಕೆಡ್ಸ್ಕೊಂಡು?
ಹ್ಞೂ ಅಷ್ಟಾದ್ರು ಸರಿ ನನಗೆ. ಒಟ್ಟಿಗೆ ನಾನು ಹೇಳ್ತೀನಿ ಕೇಳಿ, ಈ ಊರು ಬಿಟ್ಟು ನನ್ನ ಮಗಳು ಹೋಗಂಗಿಲ್ಲ. ಇರೋದೊಂದು ಮಗಿನ ಕಳಿಸ್ಬಿಟ್ಟು ನನ್ಗೆ ಇರೋಕ್ಕಾಕಿಲ್ಲ, ಬೇಕಾದ್ರೆ ನೀನು ಇರ್ತೀಯೇ. ಅದೇನು ನನ್ನ ಮಗಳು ಕಂಡ್ರೆ ನಿನ್ಗೆ ಆಯ್ಕೆ ನೀನು ಇರ್ತೀಯೇ, ಅದು ನಾನಂತೂ ಇರೋಕ್ಕಾಕಿಲ್ಲ ನನಗೆ.
ಆಯಿತು, ಸುಮ್ಮನಿರೀಗ ಬಾಯಿ ಮುಚ್ಕೊಡು, ಜಾಸ್ತಿ ಇದು ಮಾಡಬೇಡ ನೀನು. ಸುಮ್ಮನೆ ಒಳ್ಳೆ ತಲಾಟೆ ಆಡ್ಬೇಡ ನೀನು. ಆಗ ಕೆಲಸ ಅದ್ಗೆಡ್ಸ್ಬೇಡ ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡವ ನಿನ್ ದಮ್ಮಯ್ಯ. ನಿನ್ ಕಾಲ್ಗಾರು ಬಿದ್ದು ಬಿಡ್ತೀನಿ.
ಕಾಲು ಬಿಡೋದು ಬೇಡ, ಕೈ ಬಿಡೋದು ಬೇಡ, ಒಟ್ಟಿಗೆ ಹೇಳ್ಬಿಟ್ರಿ ಇಷ್ಟೇ ಕಣ್ರಿ. ಕಂಡೀಷನಾಗಿ ಹೇಳ್ಬಿಡಿ, ಅವನು ಮದುವೆ ಆದಮೇಲೆ ಇಲ್ಲಿ ಇರೋದಿದ್ರೆ ನಮ್ಗೆ ಒಪ್ಪಿಗೆ, ಇಲ್ವಾ ಬೇಡ ಅಷ್ಟೇ. ಹೋಯ್ತಾ ಬತ್ತಾ ಇರಲಿ, ಬೇಡ ಅನ್ನಕ್ಕಿಲ್ಲ. ಹೋಯ್ತಾ ಬತ್ತಾ ಇರಲಿ, ನಾನು ಬೇಡ ಗಿಡ ಅನ್ನಕ್ಕಿಲ್ಲ ನಾನು. ನೀವೇನಾರು ಅನ್ಕೊಳ್ಳಿ. ನನ್ನ ಮಗಳನ್ನ ನಾನು ದೂರ ದೂರ ಕಳ್ಸಕ್ಕೆ ನಂಗೆ ಇಷ್ಟ ಇಲ್ಲ, ಅದಕ್ಕೆ ಹೇಳ್ತಾ ಇರೋದು ನಾನು.
ಆಯಿತು, ನಾನು ಮಾತಾಡ್ತೀನಿ, ಒಸಿ ಸುಮ್ಮನಿರು. ಇವತ್ತು ಬಂದು ನೋಡ್ಕೊಂಡು ಹೋಗಾರೆ. ಅವೇನ್ಗೆ ಇಷ್ಟವ ಏನು ಎಂತ ಏನು ಕೇಳ್ತಾರೆ? ಇವಳೆ ಬಡ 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 ಬಡನೆ ಬೊಗಳ್ತಾವಳೆ.
ಕೇಳ್ಕಾರಿ ಕರೆದ್ಬಿಟ್ಟು ಕೇಳಿ ಬೇಡ ಅನ್ನ. ಮಗ ಲೇ ಏನಮ್ಮ?
ಹೇಳವ, ಹುಡುಗ ಹೆಂಗೆ ಪರವಾಗಿಲ್ವಾ?
ಹಾಂ
ಹ್ಞೂ ಇಲ್ಲ, ನೀನು ಹೆಂಗೆ ಹೇಳು ಬಾಯ್ ಬಿಟ್ಟಿ, ಇಷ್ಟ ಆದ್ನೋ ಇಲ್ವೋ ಅಂತ.
ನೀವೇ ನೋಡಿದ್ಮೇಲೆ ನಂದೇನಪ್ಪ, ನೀವಿಬ್ರು ಒಪ್ಕೊಂಡು ಮಾಡಿದ್ರೆ ಆಯ್ತು ನಾನು.
ಒಳ್ಳೆ ಹುಡುಗ ಕತೆ ಆಗವ, ನಿಮ್ಮ ಅಮ್ಮನ ಮಾತು ಕೇಳ್ಬೇಡ.
ನನ್ನ ಮಾತು ಕೇಳಬೇಡ, ಇವನ ಮಾತನ್ನೇ ಕೇಳು, ಭಾಳ ಗಮನಾಗ ಹೇಳ್ಕೊಡ್ತಾನೆ ಇವನ್ ಮಾತ.
ಸುಮ್ಮನಿರ್ಲೆ, ವೇಣು ತಲೆ ತಿನ್ಬೇಡ ಇದಕ್ಲೆ. ಮಗ ಹೋಗುಲಿ, ಅಮ್ಮನ್ಗೂ ನಂಗೂ ಒಂದು ಲೋಟ ಕಾಪಿ ಕಾಯಿಸ್ಕೊಬ್ರಗು.
ಹ್ಞೂ ಸರಿ ಆಯಿತು. ನೋಡಿ ನನ್ನ ಮಗಳನ್ನ ನೋಡ್ರಿ, ಏನಾರು ಅಂತ್ರಿ ಬೇರೆದಾಗಿದ್ರೆ ಏನಾರು ನನ್ನ ಮಗಳು ನೀವು ಒಪ್ಪಿ ತಕ್ಕ ನಾನು ಆಯ್ತೀನಿ ಅಂತೂ. ಇಂಥ ಮಕ್ಳಿಗೆ ನಾವು ಮೋಸ ಮಾಡಾರ?
ಅಯ್ಯೋ ಪುಣ್ಯಾತ್ಕಿತಿ, ಈಗ ಯಾರು ಮೋಸ ಮಾಡಕ್ ನಿಂತಿದಾರು? ಇದಕ್ಕೆ ಹಿಂಗ್ ಬೊಗಳ್ತಾ ಇದೀಯೇ? ನನ್ನ ಮಗಳ ಕಂಡ್ರೆ ನನ್ಗೆ ಆಸೆನೇ ಇಲ್ಲ ಬಿಡು, ನೀನು ಒಬ್ಳಿಗೆ ಆಸೆ ಇರೋದು. ಯಾವ ಮಟ್ ಕೇಳಿಯೋ? ನಾನು ಮಾತಾಡ್ತೀನಿ ಎಲ್ಲಾನು, ಸುಮ್ಮನಿರು. ಗೋವಿಂದಣ್ಣನ ಕೈಯಲ್ಲಿ ಹೇಳ್ತೀನಿ ನಾನು, ಸರಿಯಾ? ನೀನು ತಲೆಗೆಡ್ಸ್ಕೋಬೇಡ, ಒಳ್ಳೆ ಹುಡುಗ.
ಒಪ್ಕ ಮಾಡದ ಬಿಡು, ಇಲ್ಲೇ ಇರ್ತಾರೆ ಕತೆ. ಅವು ಆ ಹುಡುಗನ ಇಲ್ಲೇ ಇರ್ಸ್ಕೊತಾರೆ ಕತೆ. ನೀನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು.
ಏನಾರ ಹೇಳಿ, ನನ್ನ ಮಗಳು ನನ್ನ ಕಣ್ಣು ಮುಂಗಡೆ ಇರಬೇಕು ಅಷ್ಟೇ ನನಗೆ ಬೇಕಾಗಿರೋದು. ಅದಕ್ಕೆ ಒಂದೂರು ಅನ್ಕೊಂಡು ಕೆಲಸ ಇಲ್ದವ್ರು ಸಿಕ್ಕಿಲ್ಲ ಅಂತ ಒಪ್ಕೋತಾ ಇರೋದು. ಆಮೇಲೆ ಹೇಳ್ಬಿಡಿ ಮೈಸೂರು ಗೀಸೂರಲ್ಲಿ ಕೆಲಸ ಸೇರ್ಕೋಬೇಕು ಅಂದ್ಬಿಟ್ಟು.
ನಿನ್ಗೆ ಯಾಕವ ಎಲ್ಲವ ನಾನು ಮಾತಾಡ್ತೀನಿ ಅಂತ ಹೇಳ್ತೆ ಅಲ್ವಾ? ಕೆಲ್ಸಕ್ಕಾರ ಸೇರ್ಕೊಳ್ಳಿ, ಮನೆಲಾರು ಇಟ್ಕೊಳ್ಳಿ, ನಮ್ಗೇನು ನಮ್ಮ ಮಗಳು ಚೆನ್ನಾಗಿ ನೋಡ್ಕೋಬೇಕು, ಅಷ್ಟು ಬೇಕಾಗಿರೋದು ನಮಗೆ. ಕೋಟಿಗಟ್ಲೆ ಆಸ್ತಿ ಬಿದ್ದದೆ ಸುಮ್ಮನೆ ಇರ್ಲಿ ಅಂದ್ರೆ ಹೆಂಗ ಆಡ್ತಾಳೆ ನೋಡಲ್ಲಿ.
ಆಸ್ತಿ ಬೆಂಕಿ ಇಟ್ಟ ನೆಮ್ಮದಿ ಇರಬೇಡ್ದ? ಇವನು ಓದ್ಬಿಟ್ಟು ಕಂಪ್ಯೂಟರ್ ಕಲ್ತ್ಬಿಟ್ಟು ಗಾರೆ ಕೆಲ್ಸಕ್ಕೆ ಹೋದಾರಂತ ನೋಡು, ಕೆಲ್ಸಕ್ಕೆ ಹೋಗ್ತಾನೆ. ಅದೇನು ಬುದ್ಧಿವಂತನೋ ದಡ್ಡನೋ ಮೊದಲು ಅದನ್ನ ವಿಚಾರಿಸು.
ಹಿಂಗಾದ್ರೆ ನೀನು ನಿಜವಾಗ್ಲೂ ಮದುವೆ ಮಾಡಕ್ ಹಾಕಿದ ಬಿಡು. ಈ ತರ ಕೊಂಡ್ಕೊಟ್ರು ಊರ್ಕುದ್ರೆ ಎಲ್ಲಾದ್ರಲ್ಲೂ ಹೆಂಗಾತದು? ಯಾವ ಗಂಡು ಬರ್ಲಿ ಹಂಗೆ ಹಿಂಗೆ ಹಿಂಗೆ ಹಂಗೆ ಅನ್ಕೊಂಡ್ ಬರೀ ಇದೇ ಆಗೋಯ್ತಲ್ಲ ನೀನು ರಗಳೆ ರಾಮಾಯಣ. ಏ ನೀನೇ ಸರಿ ಯಾ ಸೀನ್ ಬಿಲ್ ಮಗ್ಲೆತ್ತಿರೋಳು, ಸುಮ್ಮನೆ ಇರ್ಬೇಕು. ನಮ್ಗೆ ಗೊತ್ತಿಲ್ಲ ಹಂಗಾರೆ, ನಮ್ಗೆ ಜವಾಬ್ದಾರಿ ಇಲ್ಲ. ನನ್ನ ಮಗಳನ್ನ ಯಾಕೆ ತಕ್ಕ ಮಾಡ್ಬೇಕು ಬಿಡ್ಬೇಕು ಅಂತ ನನಗೆ ಗೊತ್ತಿಲ್ಲ. ಇವಳ ಕೈಲಿ ಹೇಳ್ಸ್ಕೋಬೇಕು ನಾನು. ಯಾವ್ದೊಂದಕ್ಕೂ ಒಳ್ಳೆ ಕಣಿ ಕಣಿ ಹೊಡಿತಾಳೆ ಕಣಿಯ. ಅಡಬ ಯಾಕೆ ನಿಂತ್ಕೊಳ್ಳೋದು? ಸುಮ್ಮನಿರು ನೀನು, ಬಾಯಿ ಮುಚ್ಕೊಂಡು ನಿನ್ ಉಸಿರು ಎತ್ಬೇಡ. ಅಲ್ಲ, ಅವ್ರ ಮುಂದ್ಗಡ್ಲೆ ಮಾತಾಡ್ತೀನಿ, ನಿನ್ಗೆ ಜ್ಞಾನ ಇಲ್ವಲ್ಲೇ? ಏನು ಬುದ್ಧಿ ಬೇಡವಾ ಮನ್ಸನ್ಗೆ? ಏ ಥೂ, ನನಗೆ ಎತ್ತಿ ಕ್ಯಾಪನ ಸೇರ್ಸೋದ್ ಬಿಡೋಣ ಅನ್ಸ್ಬಿಡ್ತು ಹುಷಾರು. ಇನ್ನೊಂದ್ಸತಿ ಅವ್ರ ಮುಂದ್ಗಡೆ ಯಾವ ಮಾತನ್ನ ಮಾತಾಡಕ್ ಕೂಡುದು. ನಾನು ಮಾತಾಡ್ತೀನಿ, ನೀನು ಸುಮ್ಮನಿರು.
ಅದ್ರಲ್ಲಿ ಮುಚ್ಕೊಳ್ಳೋದೇನೋ, ನಾನು ಇರೋದನ್ನ ಕೇಳಿದ್ರೆ ಇಲ್ದೋದೇನು ಮಾತಾಡಿ ಕತೆ. ಅಚ್ಚುಕಟ್ಟಾಗಿ ವಿಚಾರಿಸ್ಬಿಟ್ಟು ಮಾಡಿ ನೀವು, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಆಯ್ತು, ಏನು ಮಾಡ್ಬೇಕು ಮುಟ್ಬೇಕು ಅಂತ ನನ್ಗೆ ಗೊತ್ತು. ನಿನಗಿನ ಜವಾಬ್ದಾರಿ ನನಗೆ ಹೆಚ್ಚಾಗದೆ. ಸುಮ್ಮನಿರು, ಬಾಯಿ ಮುಚ್ಕೊಂಡು. ಏನು ನನಗೇನು ಗೊತ್ತೇ ಇಲ್ಲ ಹಂಗಾರೆ. ಎಲ್ಲ ನೀವು ಉಳ್ಕಲೆ ಹೇಳ್ಸ್ಕೋಬೇಕು ನಾನು. ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಣೆ ಕಣವ. ಹೋಗು, ಅವೇನು ಕಾಪಿ ಮಾಡ್ಬೇಕು ಹೋಯ್ತು, ಅದೇನು ನೋಡೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.